ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಅನೇಕ ಸರ್ತಿ ಹೇಳಿರ್ತೇವೆ, ಬಿ ಪಿ ಶುಗರು ಕಾಯಿಲೆ ಅಲ್ಲ. ಆದ್ರೂ ಬಿ ಪಿ ಸ್ವಲ್ಪ ಜಾಸ್ತಿ ಅಂದಾಗ ಟೆಸ್ಟ್ ಮಾಡಿ ಅದು ಅದು ಟ್ಯಾಬ್ಲೆಟು ಅದು ಕೊಡ್ತಾರೆ. ಆದರೆ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ, ನಮ್ಮ ಅಡುಗೆ ಮನೇಲಿ ಸಿಕ್ಕುವಂಥ ವಸ್ತುಗಳಿಂದ ಎಂತಹ ಬಿ ಪಿ ಆಗಲಿ ನಾವು ಕಡಿಮೆ ಮಾಡ್ಕೋಬೋದು. ಅಂತಹ ಒಂದು ಸಮಯಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ, ನಾನಾ ರೀತಿ ಕಾಯಿಲೆಗಳಿಗೆ ಇದು ಒಳ್ಳೆಯ ದಿವ್ಯ ಔಷಧಿ ಇದು. ಈ ಬೆಳ್ಳುಳ್ಳಿನ ಒಟ್ಟು ಬಿಡಿಸ್ಬಿಟ್ಟು ಅದು ಒಳಗಡೆ ಇರ್ತಕ್ಕಂಥ ಬೆಳ್ಳುಳ್ಳಿನ ಒಂದು ಚಾಕುವಿಂದ ಎರಡು ಭಾಗ ಮಾಡಬೇಕು. ಅಂದರೆ ಇದು ಪ್ಯಾರಲಲ್ಲಿ ಬ ಭಾಗ ಮಾಡಿ ಅದು ಒಳಗಡೆ ಒಂದು ಮೊಳಕೆ ಇರ್ತದೆ ಗ್ರೀನಿಶ್ ಆಗಿ, ಅದನ್ನು ತೆಗೆದು ಬಿಸಾಕಿ ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಕಪ್ಪು ಮೊಸರು ಎತ್ಕೊಂಡು ಅದೆಲ್ಲ ಹಾಕಿ ಡಿಪ್ ಮಾಡಿ ಚೆನ್ನಾಗಿ ಕಲಿಸ್ಬಿಟ್ಟು ಮೊಸರಲ್ಲಿ ಇದನ್ನು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಬಿ ಪಿ ಎಷ್ಟೇ ಇರಲಿ ನಾರ್ಮಲ್ ಬರ್ತದೆ. ಅದೊಂದೇ ಅಲ್ಲ, ಕಣ್ಣುಗೊಳ್ಳೆಯದು, ಡೈಜೆಷನ್ಗೆ, ಮತ್ತು ಕರಳಲ್ಲಿ ಏನಾದರೂ ಸ್ವಲ್ಪ ಬೇರೆ ಬೇರೆ ಕಾಯಿಲೆಗಳಿದ್ದರೆ, ಮತ್ತು ಅಲ್ಸರ್ ಇದ್ದರೆ, ಒಂದಲ್ಲ ಎರಡಲ್ಲ ಅನೇಕ ಅನೇಕ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ನಾವು ಇನ್ನೊಬ್ಬರ ಹತ್ರ ಹೋಗಿ ಆ ಇಂಜೆಕ್ಷನ್ ಟ್ಯಾಬ್ಲೆಟು ಅದು ಇದು ಎತ್ಕೊಂಡು ನಾವು ನಮ್ಮ ದೇಹವನ್ನು ಕೆಡಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಬೆಳ್ಳುಳ್ಳಿ ಒಂದು ಎರಡಲ್ಲ, ಎಷ್ಟೋ ಎಷ್ಟೋ ಕಾಯಿಲೆಗಳ ಬೆಳ್ಳುಳ್ಳಿ ಒಳ್ಳೆಯದು. ದಯವಿಟ್ಟು ಈ ಪ್ರಯೋಗವನ್ನು ಪ್ರತಿಯೊಬ್ಬರು ಮಾಡಿ. ಇದು ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ಬರೋ ಮೊದಲೇ ಸೇವನೆ ಮಾಡ್ತಾ ಬರುವುದೇ ಇಲ್ಲ. ನಾವು ಬಂದ ಮೇಲೆ ಸೇವನೆಕ್ಕಿಂತ ಬರೋ ಮೊದಲೇ ಸೇವನೆ ಮಾಡ್ತಾ ಬಂದರೆ ಅದು ಬರುವುದೇ ಇಲ್ಲ. ಅದೊಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ಆ ಕಾಯಿಲೆ ಬರೋ ಮೊದಲೇ ಇದನ್ನು ಮೊಸರಲ್ಲಿ ಹಾಕಿ ಸೇವನೆ ಮಾಡ್ತಾ ಬಂದರೆ ಮುಂದೆ ಬರಲ್ಲ ಅದು. ಆದ್ದರಿಂದ ಇದನ್ನು ನೋಡಿ ಎಲ್ಲರೂ ಮಾಡಿ, ಪ್ರಯೋಗ ಮಾಡಿ, ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯ. ನಮಸ್ಕಾರ ಸ್ನೇಹಿತರೆ.